ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ Suma. Welcome to Karnataka Madhyama. ನಾನಿವತ್ತು ಮುಡುಕುತೊರೆ danagalajatreನಲ್ಲಿದ್ದೀನಿ. ಸೊ ನೋಡ್ತಾ ಇದ್ದೀರಾ, ಮುದ್ದಾಗಿರುವಂತಹ ಹಾಲಲ್ಲಿನ ಕರುಗಳು ಸಿಕ್ಕಾಪಟ್ಟೆ ಕ್ಯೂಟ್ ಆಗಿದೆ. ಹೈಯೆಸ್ಟ್ ಬೆಲೆಗೆ ಮಾರಾಟ ಆಗಿರುವಂತಹ ಕರುಗಳಿವು. ಸೊ ಇವ್ ನಿಮ್ಗೆ ಗೊತ್ತಿರ್ತಾನೆ ಅಂತ ಅನ್ಸುತ್ತೆ, Instagram ಅಲ್ಲೆಲ್ಲ ನೋಡಿರ್ತೀರಾ. ತೇಜು ಅಂತ ಫುಲ್ ಹೆಸರು ತೇಜಸ್ ಅಂತ.
ನಮಸ್ಕಾರ, ತೇಜಸ್ ಅಂತ, ಯಾಚನಹಳ್ಳಿ.
ಮುಂದೆ ಬಾ. ಸೊ ಯಾಚನಲ್ಲಿ ಅಂಕಲ್ ಅವರ, ಸಿದ್ದರಾಮಣ್ಣ ಅವರ ಮಗ ತೇಜಸ್ ಅಂತ. ಸಿಕ್ಕಾಪಟ್ಟೆ ಕ್ರೇಜ್ ಇವ್ನಿಗೆ hallikar ಅಂತಂದ್ರೆ. ಎಲ್ಲರೂ ಏನು ಅಂತಂದ್ರೆ ಕಾರು ಬೈಕು ಅಂತ ಕ್ರೇಜ್ ಇಟ್ಕೊಂಡ್ರೆ ಇವನ್ಗೆ hallikar ಮೇಲೆ ಕ್ರೇಜು. ಇನ್ನು ಕಾಲೇಜ್ಗೆ ಹೋಗ್ತಾ ಇದ್ದಾನೆ, ಬಟ್ ಆದ್ರೂ ಕೂಡ ಆ hallikarನ ನೋಡ್ಕೊಳ್ಳೋದು, ಜಾತ್ರೆಗಳು ಬಂತು ಅಂತಂದ್ರೆ ಜಾತ್ರೆಗಳಲ್ಲಿ ಬಂದು ಅವ್ನ್ ನೋಡ್ಕೊಳ್ಳೋದು ಸಿಕ್ಕಾಪಟ್ಟೆ ಅವ್ನ್ ಮುತುವರ್ಜಿಯಿಂದ ನೋಡ್ಕೊಳ್ತಾನೆ. ತುಂಬಾ ಇಷ್ಟ ಇದೆ. ಆ ಬನ್ನಿ ಮಾತಾಡ್ಸೋಣ. ಹಾಯ್ ತೇಜು, ಆ ಏನ್ ಹೇಳಕ್ ಇಷ್ಟ ಪಡ್ತೀಯ ಜಾತ್ರೆ ಬಗ್ಗೆ?
ನಮಸ್ಕಾರ. ಜಾತ್ರೆ ಚೆನ್ನಾಗಿ ನಡೀತಿದೆ.
ಹಾ
ಹೋದ್ ಸಲಿಗಿಂತನೂ ಈ ಸಲ ತುಂಬಾ ಜಾಸ್ತಿ ದನಗಳು ಸೇರಿದೆ.
ಹ್ಮ್ ಹ್ಮ್ ಹ್ಮ್
ಇನ್ನಷ್ಟು ನೆಕ್ಸ್ಟ್ ನೆಕ್ಸ್ಟ್ ವರ್ಷ ಬರೋ ವರ್ಷದಲ್ಲಿ ಇನ್ನಷ್ಟು ಜನ ದನಗಳು ಕಟ್ಟಿ ಒಂದ್ hallikarನ ಉಳ್ಸಿದ್ರೆ ಇನ್ನೂ ಒಂದಷ್ಟು ಬೆಳೆಯುತ್ತೆ ಅಂತ.
ಹ್ಮ್ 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 ಹೌದಾ? ಓಕೆ. ಸೊ ಅಂದ್ರೆ ಇವಾಗ ಕಾಲೇಜ್ ಹೋಗ್ತಾ ಇದೀಯಲ್ವಾ ನೀನು, ಯಾಕೆ ಇಷ್ಟೊಂದು ಕ್ರೇಜ್ ನಿಂಗೆ hallikar ಮೇಲೆ?
ಹೌದು, ಅವನ್ ಪ್ರೀತಿ ಏನೋ ಒಂದು
ಹ್ಮ್ ಹಾ ಹೇಳು.
ಅವನ್ ಪ್ರೀತಿ ದನಗಳ ಮೇಲೆ ಅದ್ ಬಿಟ್ಟು ಇರಕ್ಕಾಗಲ್ಲ ಒಟ್ನಲ್ಲಿ.
ಹ್ಮ್ ಹಾ ಹ್ಮ್
ಒಟ್ನಲ್ಲಿ ಕಾಲೇಜ್ ಮುಗಿಸ್ಕೊಂಡ್ ಬಂದು ಆ ಏನಿದೆ ಕರ್ತವ್ಯ ಅದ್ ಮಾಡಿ ಸೇವೆ ಮಾಡ್ತೀನಿ.
ಹಾ ಏನ್ ಮಾಡ್ತಾ ಇದ್ಯಾ?
ಈಗ ಸೆಕೆಂಡ್ ಇಯರ್ ಬಿ ಕಾಮ್ ಮಾಡ್ತಾ ಇದೀನಿ.
ಹೌದಾ?
ಹಾ,
ಓಕೆ. ಹ್ಮ್ ಮತ್ತೆ ಹೇಳಕ್ ಇಷ್ಟ ಪಡ್ತೀಯಾ? ಹೆಂಗ್ ನೋಡ್ಕೊಂತೀರಾ ಹೋರಿಗಳನ್ನ?
ಹೋರಿಗಳನ್ನ ಮಗು ತರನೇ ನೋಡ್ಕೊಳ್ಳೋದು, ಒಂಚೂರು ಏನೋ ಆಗದೆ ಇರೋ ತರ, ಅದು ಏನು ಇಷ್ಟಪಡುತ್ತೆ ಹಾಗೇನೆ ನೋಡ್ಬೋದು.
ಹಾ ಹ್ಮ್ ಹ್ಮ್ ಹ್ಮ್
ಏನ್ ಪ್ರೀತಿಯಾಗಿ ಹೆಂಗ್ ಸಾಕಿದೀವಿ ಅಂದ್ಬಿಟ್ಟು.
ಹ್ಮ್ ಸೊ ಈ ಒಂದು ಕರುಗಳನ್ನ ಕೊಟ್ಬಿಡ್ತೀರಾ ಇಲ್ಲಾಂದ್ರೆ ಇಟ್ಕೊಳ್ತೀರಾ?
ಇಲ್ಲ, ನಾವೇ ಇಟ್ಕೊಳ್ಬೇಕು ಅಂತ ನಿರೀಕ್ಷೆ ಮಾಡಿದೀವಿ.
ಹ್ಮ್
ನೋಡುವ ಹೇಗೆ ಅಂತ.
ಓಕೆ. ಕೇಳ್ತಾ ಇದ್ದಾರಾ? ಜೋರ್ ಮಾತಾಡ್ಬೇಕು.
ಕೇಳ್ತಾ ಇದಾರೆ ಕೇಳ್ತಾ ಇದಾರೆ
ಕೇಳ್ತಾ ಇದ್ದಾರಾ? ಏನ್ ಬೆಲೆ ಕೇಳ್ತಾ ಇದಾರೆ?
ಈಗ ಆಲ್ರೆಡಿ ಎಂಟು ಲಕ್ಷ ಕೇಳಿದಾರೆ, ನಾವು ಕೊಟ್ಟಿಲ್ಲ.
ಹ್ಮ್ ಹ್ಮ್
ನೋಡ, ಸುಮಾರು ಜನ ಕೇಳ್ತಾರೆ, ಒತ್ತಾಯ ಮಾಡ್ತಿದಾರೆ.
ಹ್ಮ್
ಆದ್ರೆ ನಾವು ಪ್ರೀತಿಯಿಂದ ಸಾಕಿ ನಮ್ಮನೇಲಿ ಉಳ್ಕೊಳ್ಳಿ ಅನ್ನೋ ಒಂದು ಬಯಕೆ ಅಷ್ಟೆ.
ಹಾ ಹ್ಮ್ ಓಕೆ. ಹ್ಮ್ ಮತ್ತೇನ್ ಹೇಳೋದಕ್ಕೆ ಇಷ್ಟಪಡ್ತೀಯಾ?
ಏನಿಲ್ಲ, ಅಷ್ಟೇ.
ಹಾ ಈಗ ಕಾಲೇಜ್ಗೆಲ್ಲ ಹೋಗ್ತೀಯಲ್ವಾ, ಕೇಳಲ್ವಾ ಫ್ರೆಂಡ್ಸ್ ಎಲ್ಲ ಕೇಳಲ್ವಾ ನಿಂಗೆ ಯಾಕೆ hallikar ಇಷ್ಟ ಆ ಅಂತೆಲ್ಲ ಏನು ಕೇಳಲ್ವಾ?
ಹಾ,
ಏನ್ ಹೇಳ್ತೀಯ ಅವ್ರಿಗೆಲ್ಲ?
ಕೇಳ್ತಾರೆ.
ಎನ್ಕರೇಜ್ ಮಾಡ್ತೀಯಾ ನೀನು, ಇನ್ಸ್ಪೈರ್ ಮಾಡ್ತೀಯಾ ಅವ್ರನ್ನೆಲ್ಲ?
ಅಂದ್ರೆ ಅವರೆಲ್ಲ ಅಂದ್ರೆ ನಾವು ಆದ್ರೆ ಹಳ್ಳಿಯಿಂದ ಬಂದು ಇದು ಮಾಡಿರ್ತೀವಿ, ಅವ್ರಿಗೆ ಅಷ್ಟು ಕ್ರೇಜ್ ಇರಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ಸಿಟಿ ಅವರ ಇದರಿಂದ ಅವ್ರಿಗೆ ಅಷ್ಟು ಕ್ರೇಜ್ ಇರಲ್ಲ. ಹಾಗಾಗಿ ಈಗ ಒಂದು ಕಾಲೇಜಲ್ಲೆಲ್ಲ ನೋಡಿದ್ರೆ ಒಂದು ಸೋಷಿಯಲ್ ಮೀಡಿಯಾಯಿಂದಾನೇ ಗುರುತಿಸ್ತಿದಾರೆ.
ಹ್ಮ್
ಆ ಹೀಗೆ ಒಂದು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತ
ಹ್ಮ್ ಹೌದಾ? ಓಕೆ. ಸೊ ಖುಷಿ ಅಂತ ಅನಿಸ್ತಾ ಇದೆ.
ಖುಷಿ.
ಇದರಲ್ಲಿ ಜಾತ್ರೆ ಹೆಂಗ್ ಅನಿಸ್ತಾ ಇದೆ?
ಜಾತ್ರೆ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಹ್ಮ್
ಮತ್ತಷ್ಟು ಇನ್ನ ಅದ್ದೂರಿಯಾಗಿ ನಡೆದರೆ ಇನ್ನ ಚೆನ್ನಾಗಿರುತ್ತೆ ಅಂತ.
ಹಾ ಹೌದಾ? ಸೊ ಈಗ ನೆಕ್ಸ್ಟ್ bannurjatre ಬೇರೆ ಶುರು ಆಗ್ತಾ ಇದೆ.
ಬನ್ನೂರ್ ಸ್ಟಾರ್ಟ್ ಆಗ್ತಿದೆ ನೈನ್ತಿಂದ ನೈನ್ತೀನ್ ಸ್ಟಾರ್ಟ್ ಆಗ್ತಿದೆ.
ಸೊ ಹೆಂಗಿದೆ ಪ್ರಿಪ್ರೇಷನ್ಸ್ ಎಲ್ಲ?
ಈ ಸಲ ಚಿನ್ನನ ಇಟ್ಟಿದ್ದಾರೆ ಬಹುಮಾನವಾಗಿ.
ಹ್ಮ್
ಎಲ್ಲರೂ ಸೇರಿ ಯಶಸ್ವಿಗೊಳಿಸ್ಬೇಕು ಅಂತ ಕೇಳ್ತಾರೆ.
ಹ್ಮ್ ಕೇಳ್ಕೊಳ್ತಾ ಇದೀಯಾ? ಓಕೆ. ಸೊ ಎಲ್ಲಾರು ಸೇರಿ ಬನ್ನೂರ್ ಜಾತ್ರೆನ ತುಂಬಾ ಭಾರಿ ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತ ತೇಜಸ್ ಕೂಡ ಆ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದಾನೆ. ಹ್ಮ್ ಮತ್ತೆ ಈ ಸಲಿನೂ ಕೂಡ ಕಮಿಟಿಗೆ ಆಗ್ತಾ ಇದ್ದೀರಾ?
ಆಗ್ತಾ ಇದೆ, ಕಮಿಟಿಗೆ ಆಗ್ತಾ ಇದೀವಿ.
ಆಗ್ತಾ ಇದ್ದೀರಾ? ಓಕೆ. ಪ್ರೈಸ್ ಮಾಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ನೋಡವ.
ನೋಡೋಣ.
ಹಾ,
ಸೊ ಬರ್ತಾ ಇರ್ತಾರ ಫ್ರೆಂಡ್ಸ್ ಎಲ್ಲ ನೋಡೋದಕ್ಕೆ ಕಾಲೇಜಿಂದೆಲ್ಲ ಬರ್ತಾರ ಜಾತ್ರೆಗಳಿಗೆಲ್ಲ ಬಂದು ಹೋರಿಗಳನ್ನೆಲ್ಲ ನೋಡ್ಕೊಂಡು ಹೋಗ್ತಾರೆ.
ಯಾ ಬರ್ತಿರ್ತಾರೆ. ಹಾ, ನೋಡ್ ನೋಡ್ತಾರೆ. ಹಾ, ಯಾ ನೋಡ್ತಾರೆ, ಅವ್ರಿಗೂ ಏನೋ ಒಂದು ಆಸೆ.
ಹ್ಮ್ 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 ಖುಷಿ ಅಂತ ಅನ್ಸುತ್ತೆ.
ಹಾ
ಓಕೆ, ಬಂದು ನೋಡ್ಕೊಂಡು ಹೋಗೋದಕ್ಕೆ.
ಹಾ, ಈ ತರ ಸಾಕಿದಾನಲ್ಲ ಏನು ಅಂತ ಅನ್ಕೊಂಡ್ ನೋಡಕ್ಕಾದ್ರೆ ಬರ್ತಾರೆ.
ಹ್ಮ್ ಹ್ಮ್ ಕಡೆ ಹಲ್ಲಿನ ಹೋರಿಗಳನ್ನ ಸಾಕೋದಕ್ಕೆ ಇಷ್ಟ ಇಲ್ವಾ ನಿಂಗೆ?
ಇಷ್ಟ ಇದೆ, ನೋಡವ.
ಹ್ಮ್
ಈಗ ಇದು ನಮ್ ಕೈಗೆ ಸೇರಿದೆ.
ಹಾ,
ನೆಕ್ಸ್ಟ್ ನೆಕ್ಸ್ಟ್ ಜಾತ್ರೆ ಅಷ್ಟರಲ್ಲಿ ಕಡೆಯಲ್ಲೂ ಕಟ್ಟೆ ಕಟ್ತೀವಿ.
ನೆಕ್ಸ್ಟ್ ಜಾತ್ರೆ ಅಷ್ಟರಲ್ಲಿ.
ನೆಕ್ಸ್ಟ್ ಜಾತ್ರೆ.
ಸೊ ಇವಾಗ ಇದನ್ನ ಸ್ಟಾರ್ಟ್ ಮಾಡ್ಕೊಂಡಿದ್ಯಾ, ನೆಕ್ಸ್ಟ್ ಕಡೆ ಹಲ್ಲ ಕಟ್ತೀಯಾ?
ಹಾ,
ಬಟ್ ಇಷ್ಟ ಇದೆ ನಿಂಗೆ ಕಟ್ಟೋದಕ್ಕೆ?
ಕಟ್ಟಕ್ ಇಷ್ಟ ಇದೆ.
ಹಾ
ಈ ಸಲ ಹಾಲಲ್ಲಿ ಟಾಪ್ ಇದೆ, ನೆಕ್ಸ್ಟ್ ಕಡೆಯಲ್ಲಿ ಆ, ಇನ್ನ ಚೆನ್ನಾಗಿರೋದು ಯಾವ್ದಾದ್ರು ಹುಡುಕಿ ಕಟ್ಟೆ ಕಟ್ತೀವಿ.
ಹ್ಮ್ ಹ್ಮ್ ಹಾ ತಗೋಬೇಕು. ಓಕೆ, ಮತ್ತೆ ಏನ್ ಕೊಡ್ತೀರಾ ಫುಡ್ ಎಲ್ಲ?
ಫುಡ್ ಎಲ್ಲ ನಾರ್ಮಲ್ ಆಗಿ ರವೆ ಬೂಸ, ಎಲೆ ಬೂಸ, ಕಡಲೆ ಒಟ್ಟು ನಾವು ತೌಡ್ ಕೊಡ್ತೀವಿ.
ಹ್ಮ್ ಹಾ
ಅದ್ ಬಿಟ್ರೆ ನಾರ್ಮಲ್ ಆಗಿ ಹಾಲು ಹಾಲು ಒಂದು ಮೂರು ದಿನ ಬಿಟ್ಬಿಟ್ಟು ಬೆಣ್ಣೆ ಕೊಡ್ತೀವಿ ಅಷ್ಟೇನೆ.
ಹಾ ಹ್ಮ್ ಹ್ಮ್ ಹೌದು.
ಡೈಲಿ ಕೊಡಕ್ಕಾಗಲ್ಲ, ಮೂರ್ ದಿನ ಬಿಟ್ಟು ಒಂದ್ಸಲಿ ಬೆಣ್ಣೆ ಕೊಡ್ತೀವಿ ಅಷ್ಟೇ.
ಹ್ಮ್ ಓಕೆ, ಜಾತ್ರೆಗಳ ಟೈಮಲ್ಲಿ ಮಾತ್ರ ಕೊಡ್ತೀರಾ ಬೆಣ್ಣೆ, ಇಲ್ಲ ಯಾವಾಗ್ಲೂ ಕೊಡ್ತೀರಾ?
ಇಲ್ಲ, ಟೂ ಮಂತ್ಸ್ ಜಾತ್ರೆ ಇದೆ ಅನ್ನೋ ಟೈಮಲ್ಲಿ ಬೆಣ್ಣೆ ಶುರು ಮಾಡ್ತೀವಿ.
ಹ್ಮ್ ಏನಕ್ಕೆ ಕೊಡ್ತೀರಾ ಬೆಣ್ಣೆ? ಮೈ ಕಟ್ಟು ಬರ್ಲಿ ಅಂತನಾ?
ಮೈ ಕಟ್ ಬರ್ಲಿ ಮತ್ತೆ ಒಳಗ್ ಬರುತ್ತೆ ಚೆನ್ನಾಗಿ, ಆ ಅದಕ್ಕೋಸ್ಕರ ಶೈನಿಂಗ್ ಬರುತ್ತೆ, ರಾಮ ಎಲ್ಲ ಚೆನ್ನಾಗಿ ಇದಾಗುತ್ತೆ.
ಹಾ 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 ಸ್ಕಿನ್ ಚೆನ್ನಾಗಿ ಶೈನಿಂಗ್ ಬರುತ್ತೆ ಅನ್ನೋದಕ್ಕೋಸ್ಕರ. ಸೊ ಹಂಗಾಗಿ ಕೊಡ್ತೀರಾ.
ಹಾ,
ಎಷ್ಟ್ ಜೊತೆ ಹೋರಿಗಳನ್ನ ಹಾಕಿದ್ದೀರಾ?
ಈಗ ನಾವು ಎರಡ್ ಜೊತೆ ಹಾಕಿದೀವಿ. ಒಂದು ಒಂದ್ ಜೊತೆ ಹಾಲಲ್ಲು ಇನ್ನೂ ಅಲ್ಲಾಗಿಲ್ಲ, ಇನ್ನೊಂದ್ ಜೊತೆ ನಾಲ್ಕಲ್ಲಲ್ಲಿ.
ಹ್ಮ್ ಸೊ ಸುತ್ತೂರಲ್ಲಿ ಇತ್ತಲ್ಲ ಸೇಮ್, ಸುತ್ತೂರಲ್ಲಿ ಇದ್ದಿದ್ದೆ ಸೇಮ್ ಹಾಕಿದ್ದೀರಾ?
ಹಾ, ಸೇಮ್ ಸುತ್ತೂರಲ್ಲಿ ಇದೆ. ಹಾ, ಸುತ್ತೂರಲ್ಲಿ ಹಾಲಲ್ಲಿ ಫಸ್ಟ್ ಪ್ರೈಸ್ ಆಯ್ತು, ಅವ್ ನಾಲ್ಕಲ್ಲಲ್ಲಿ ಸೆಕೆಂಡ್ ಪ್ರೈಸ್ ಆಗಿದೆ.
ಹ್ಮ್ ಹ್ಮ್ ತುಂಬಾ ಖುಷಿ ಅಂತ ಅನ್ಸ್ ಅನ್ಸುತ್ತೆ ಜಾತ್ರೆ ಮಾಡೋದಕ್ಕೆ.
ಖುಷಿನೇ.
ಸೊ ನೆಕ್ಸ್ಟ್ ಜಾತ್ರೆಗಳನ್ನ ಕೂಡ ಇದೇ ಒಂದು ಜೋಶಲ್ಲಿ ಮಾಡ್ಬೇಕು ಹಂಗಾದ್ರೆ.
ಹ್ಮ್, ಮಾಡು,
ಸೊ ಖಂಡಿತ ಖುಷಿ ಆಗುತ್ತೆ ನಿಮ್ಮಂತ ಹುಡುಗರು ಕೂಡ ಹಳ್ಳಿಕಾರ್ನ ಮೇಲೆ ಪ್ರೀತಿಯಿಂದ hallikar ಸಾಕೋದಕ್ಕೆ ಬರೋದಕ್ಕಾಗಿರ್ಬೋದು, ಮತ್ತೆ ಆ, ಜಾತ್ರೆಗಳಿಗೆ ಬಂದು ಜಾತ್ರೆಗಳು ಮಾಡೋದಾಗಿರ್ಬೋದು, ಎಲ್ಲ ಒಂದು ಜವಾಬ್ದಾರಿಗಳನ್ನ ತಗೊಂಡ್ ಮಾಡ್ತಾ ಇದ್ದೀರಾ. ಸೊ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮುಂದುವರೆದ್ರೆ ಖಂಡಿತ ನಮ್ಮ hallikar ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಅನ್ನೋದು ಎರಡು ಮಾತಿಲ್ಲ.
ಉಳಿಸ್ಬೋದು. ಹಾ,
ಸೊ ಇದೇ ರೀತಿ ನಿಮ್ಮ ಒಂದು ಪ್ರೀತಿ ವಿಶ್ವಾಸನು ಕೂಡ ಮುಂದುವರ್ಸ್ಕೊಂಡು ಬೇರೆಯವ್ರನ್ನು ಕೂಡ ಇನ್ಸ್ಪೈರ್ ಮಾಡ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರಿ.
hallikar ಕಟ್ಟಿದ್ರಲ್ಲ, ಆ ಉದ್ದೇಶಕ್ಕೋಸ್ಕರ ನಾವೊಂದು ರೋಡ್ ನೋಡೋಣ ಅಂತ ಬಂದಿದ್ದೀವಿ.
ಹ್ಮ್ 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 ತಮ್ಮ ಹೆಸರು ಸರ್?
ಗುರುದೇವ್ ಅಂತ, ಶ್ರೀರಂಗಪಟ್ಟಣ ತಾಲೂಕು ಬೆಳ್ಳಕೆರೆ.
ಹ್ಮ್ ಯಾವ ಊರು? ಹ್ಮ್ ಓಕೆ. ಹಾ, ನೀವು hallikar ಸಾಕ್ತೀರಾ ಸರ್?
ಆ ಉದ್ದೇಶದಿಂದ ನಾನು ಈಗ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೇನೆ.
ಹಾ
ನಿಮ್ ಚಾನಲ್
ಹಾ ಹಾ
ಇವರು ಇವರನ್ನು ನೋಡಿ ನಾವು ಮಾಡೋಣ ಅಂತ
ಇಂದ ಎಲ್ಲ ಇನ್ಸ್ಪೈರ್ ಆಗಿದ್ದಾರೆ ಮ್ಯಾಮ್. ಇವರು ಮೊಬೈಲ್ ಯೂಟ್ಯೂಬ್ ನಲ್ಲಿ
ಹಾ ಹಾ ಹಾ
ಪ್ರಯತ್ನ ಪಡ್ತಾ ಇದ್ದೇನೆ.
ಯೂಟ್ಯೂಬ್ ನಲ್ಲಿ ನೋಡ್ತಾ ಇರ್ತಾರೆ, ನಿಮ್ದೆಲ್ಲ ನೋಡ್ತಾ ಇರ್ತಾರೆ ಅವರು.
ಹೌದಾ?
ದಿನ ನೋಡ್ತಾ ಇರ್ತೇನೆ.
ಹಾ
ಇದು ಒಂಥರ ಹುಮ್ಮಸ್ಸು, ಮಾಡಬೇಕು, ಒಂದು ಬೆಳೆಸ್ಬೇಕು.
ಹಾ ಹಾ ಹ್ಮ್ ಹ್ಮ್ ಹಾ
ಹಿಂದೆ ನಮ್ಮ ಅಪ್ಪರು ಕಟ್ಟಿದ್ದು ಉಳು ದನಗಳು ಈ ಸಾರಿ ಕಡಿಮೆ ಆಗವೆ.
ಹಾ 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 ಓಕೆ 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 ಹಾ
ಈಗೆಲ್ಲ ಟ್ರ್ಯಾಕ್ಟರ್ ಬರಲಾಗಿ ಉಳು ದನಗಳೆಲ್ಲ ಕಡಿಮೆ ಆಗಿದೆ.
ಹಾ ಹ್ಮ್ ಹ್ಮ್ ಹ್ಮ್
ಅದರಿಂದ ಈ ಸಾರಿ ನಾವು ಮುಂದಿನ ಪೀಳಿಗೆಗೆ ಎಳಿಮ ಅಂತ ಈ ಉದ್ಯ ಉದ್ಯಮಿಗೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹಾ ಓಕೆ.
ಆಸಕ್ತಿನೂ ಇದೆ, ಮಾಡಬೇಕು.
ಹ್ಮ್
ಇವಕ್ಕೆಲ್ಲ ಜಾಗ ಸರಿಯಾಗಿರ್ಬೇಕು hallikar ಮಾಡಿದ್ಮೇಲೆ.
ಹಾ ಹ್ಮ್ ಹ್ಮ್
ಆ ಉದ್ದೇಶಕ್ಕೋಸ್ಕರ ಒಂದ್ಸಾರಿ ಈ ಜಾತ್ರೆನ ನೋಡಿ ನಮಗೂ ಅಂತ ಆಸಕ್ತಿ ಬರಲಿ, ಈ ಮುಡ್ತಾರೆ ಸ್ವಾಮಿ ಒಳ್ಳೇದ್ ಮಾಡ್ಲಿ, ನಮಗೂ ಒಂದು ಶಕ್ತಿ ಕೊಳ್ಳಿ, ಹಳ್ಳಿಕರನ್ನ ಕಟ್ಟೋಕೆ ಅನ್ನೋ ಒಂದು ಆಸೆ ಇದೆ.
ಹ್ಮ್ ಹ್ಮ್ ಹಾ ಹ್ಮ್ ಹಾ ಹಾ ಹ್ಮ್ ಹಾ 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 ಓಕೆ. ಮತ್ತೆ ಹೆಂಗನ್ಸುತ್ತೆ ಸರ್ ಈ ವರ್ಷ ಈ ಇಷ್ಟು ದಿನದ ಜಾತ್ರೆಗಳ
ಏ ಬಹಳ ಚೆನ್ನಾಗಿದೆ. ನಾವಿದೇ ಫಸ್ಟ್ ಬಂದಿರೋದು, ನಾವು ಜಾತ್ರೆಗೆ ಅಂತಲೇ ಹೋಗಿಲ್ಲ.
ಹಾ ಹ್ಮ್
ಸಿ ಹಳ್ಳಿ ಅಮ್ಮನ ಜಾತ್ರೆ ಅಂತ ಬಿಟ್ರೆ ನಾವು ಯಾವ ಜಾತ್ರೆಗಳಿಗೂ ಹೋಗಿರ್ಲಿಲ್ಲ.
ಹ್ಮ್ ಹ್ಮ್ ಮುಡುಕುತೊರೆಗೆ ಇದೇ ಫಸ್ಟ್ ಬಂದಿದ್ದೀರಾ?
ಈ ಇದೇ ಫಸ್ಟ್ ಬಂದಿರೋದು.
ಓಕೆ ಹಾ ಹ್ಮ್
ಆ ಅದರಿಂದ ಅದು ನಮ್ಮ ಮಾವನ್ ಮಗವರು ಇದು ಆಸಕ್ತಿ ಉಳ್ಳಾಗಿ ಅವ್ರ ಅಪ್ಪನ ದಿನದಿಂದಲೂ ಬರ್ತಾ ಇತ್ತು.
ಹಾ ಹಾ ಓಕೆ ಹಾ
ಅದೇ ಉದ್ದೇಶದಿಂದ ಅವರು ನಡ್ಕ ಹೋಯ್ತಾ ಇದೆ.
ಹ್ಮ್ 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 ಸೊ ಮೀಡಿಯಾಗಳಲ್ಲಿ ವಿಡಿಯೋಸ್ನ ನೋಡಿ ನೋಡಿ ನಿಮ್ಗೂ ಇನ್ಸ್ಪೈರ್ ಆಗಿದೆ, ಆಸೆ ಆಗಿದೆ ನೀವು ಕಟ್ಟಬೇಕು ಅಂತ.
ಆ ದೃಷ್ಟಿಯಿಂದ ನಮ್ಗೊಂದು ಸ್ವಲ್ಪ ಬಹಳ ಸಂತೋಷ ಆಯ್ತು. ಆ ದೇವರು ಒಳ್ಳೇದ್ ಮಾಡಿ ಆರೋಗ್ಯ ಕೊಳ್ಳಿ. ಆ ನಮಗೂ ಆಗಿದೆ. ನೀವು ಬರ್ತಾ ಇರ್ತೀರಿ, ಹೋಯ್ತಾ ಇರ್ತದೆ ನಿಮ್ ಚಾನಲಲ್ಲಿ ನಾನು ನೋಡ್ತಾ ಇರ್ತೀನಿ, ನಾವು ಮೊಬೈಲಲ್ಲಿ ಬರ್ತಾ ಇರುತ್ತೆ. ಆ ಉದ್ದೇಶಕ್ಕೋಸ್ಕರ
ಹೌದೌದೌದು. ಸೊ ವಿಡಿಯೋಸ್ ನೋಡಿ ನೋಡಿ ಇನ್ಸ್ಪೈರ್ ಆಗಿದೆ ಅಂತ ಹೇಳ್ತೀರಾ, ಖುಷಿ ಆಗಿದೆ.
ಆಯ್ತಾ ಇದೆ, ಆಗಿದೆ.
ಓಕೆ ಸರ್.
ಅದರಿಂದ ನಮಗೂ ಒಳ್ಳೇದಾಗ್ಲಿ.
ಹ್ಮ್ ಹಾ
ಈ ಜನಗಳ ಜಾತ್ರೆ ಬಹಳ ಸಂತೋಷ, ನೋಡ್ತಾ ಇದ್ರೆ ಬಹಳ ಸಂತೋಷದಿಂದ ನಡೀತಾ ಇದೆ.
ಹಾ ಹಾ ಹ್ಮ್ ಹ್ಮ್
ಆ ನಮ್ ನಮ್ ನೀವು ಮಾತಾಡಿ.
ಸೊ ನಮ್ಮ ವಿಡಿಯೋಸ್ಗಳಿಂದ ನಿಮ್ಮಂತ ಹಿರಿಯರಿಗೆ ಇನ್ಸ್ಪೈರ್ ಆಗಿ ನೀವು ಕೂಡ ಕಟ್ಟಂಗಾಗಿದೆ ಅಂತಂದ್ರೆ ಖಂಡಿತ ನಮ್ಗೆ ಅದು ದೊಡ್ಡ ಖುಷಿ ಅಂತಾನೆ ಹೇಳ್ಬೋದು.
ಆಸೆ ಆಸೆ
ಹ್ಮ್
ಬನ್ನಿ ತೀರ್ಥಣ್ಣ, ಬನ್ನಿ
ಮಾತಾಡಿ ಮಾತಾಡಿ ಸರ್,
ಮಾತಾಡಿ ಗೌಡ್ರೆ.
ಹಾ ನಮಸ್ತೆ ಮೇಡಮ್ ಅವರೇ, ನಾವು ಯಾಚನಹಳ್ಳಿಯವರು, ನಮ್ಮ ಸಿದ್ದರಾಮಣ್ಣವರ ಸ್ನೇಹಿತರು, ರೈಸ್ ಮಿಲ್ ಮಾಲೀಕರು ಸಿದ್ದರಾಮಣ್ಣವರು.
ಡಿಸ್ಕನೆಕ್ಟ್ ಆಗುತ್ತೆ. ಹಾ ಸರ್ ಹೇಳಿ. ಹ್ಮ್ ಹಾ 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 ಓಕೆ ಹಾ
ಇವರ ಚಿಕ್ಕಪ್ಪವರು ಇದನ್ನೇ ಇಪ್ಪತ್ತೈದು ವರ್ಷಗಳಿಂದ ಇವರು ಈ hallikar ತಳಿಗಳು ಕಟ್ಕೊಂಡು ಬರ್ತಾ ಇದ್ರು.
ಹ್ಮ್ ಹ್ಮ್
ಆ ಚಿಕ್ಕಪ್ಪ ಅವ್ರಿಗೆ ನಿಧನರಾದ ಮೇಲೆ ಇವರು ಇದನ್ನ ಕಾರ್ಯಕ್ರಮಕ್ಕೆ ಶುರು ಮಾಡಿದ್ರು.
ಹ್ಮ್
ಅದರಲ್ಲೂ ನಾನು ಇಪ್ಪತ್ತೈದು ವರ್ಷದಿಂದ ಸತತವಾಗಿ ಈ ಜಾತ್ರೆಗೆ ಇಂಟರ್ಫಿಯರ್ ಆಗ್ತಾ ಇದ್ದೀನಿ.
ಹ್ಮ್
ಅತಿ ಹೆಚ್ಚಿನ ಚಾಪರ, ಅತಿ ಹೆಚ್ಚಿನ ರಾಸುಗಳು ಸೇರಿದ್ದು ಈ ವರ್ಷನೇ ಅಂತ ತಿಳ್ಕೊಬೋದು.
ಹ್ಮ್ ಓಕೆ, ಈ ವರ್ಷ ಮೀಡಿಯಾ ಹೆಲ್ಪ್ ಆಯ್ತು ಅಂತ ಹೇಳ್ತೀರಾ?
ಏ ಬಹಳ ಹೆಲ್ಪ್ ಆಯ್ತು.
ತೀರ್ಥಣ್ಣ
ಆಮೇಲೆ ಈ ಗ್ರಾಮೀಣ ಪ್ರದೇಶಕ್ಕೆ ಇದು ಒಂದು ಹಬ್ಬ ಇದ್ದಾಗ, ನಿಮ್ಗೆ ಹೇಳುದು,
ಅನೌನ್ಸ್ಮೆಂಟ್ ವಿಡಿಯೋಗಳೆಲ್ಲ ಸಿಕ್ಕಾಪಟ್ಟೆ. ಹೌದೌದೌದು. ಹ್ಮ್
ಅಣ್ಣ ಬನ್ನಿ
ಗ್ರಾಮೀಣ ಪ್ರದೇಶ
ಹಾ
ಬನ್ನಿ
ಇದು ಒಂದು ಹಬ್ಬ ಇಟ್ಕೊಂಡಂಗೆ. ಒಂದೊಂದು ಜಾತ್ರೆ ಅಂದ್ರೆ ಹಬ್ಬ. ಇಲ್ಲಿ ಏನು ಸಿಟಿಯವ್ರು ಏನು ಹೆಚ್ಚಿಗೆ ಒಡನಾಟ ಇಲ್ಲ.
ಹೌದೌದೌದು. ಹಾ ಹಾ ಹಾ
ಗ್ರಾಮೀಣ ಪ್ರದೇಶದಲ್ಲಿ hori ಸಾಕೋದು ಇಲ್ಲಿ ಬರುವುದೇ ಒಂದು ಹಬ್ಬ ಇದ್ದಂಗೆ.
ಹ್ಮ್
ಅದರಲ್ಲೂ ಈ ಸಸಿ ಈ ಸತಿ ವಿಶೇಷವಾಗಿ ಯಥೇಚ್ಛಿನ ರಾಸುಗಳು ಸೇರವೆ ಅಂತ ನನ್ನ ಅಭಿಪ್ರಾಯ.
ಹ್ಮ್ ಓಕೆ, ಸೊ ತುಂಬಾ ಖುಷಿ ಅಂತ ಅನ್ಸುತ್ತೆ.
ಏ ಬಹಳ ಸಂತೋಷವಾಯ್ತು. ಅದರಲ್ಲೂ ಇದು ಹಬ್ಬದ ರೀತಿ ನಡೀತಾ ಇದೆ ಬಹಳ.
ಹಾ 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 ಓಕೆ
ಮೇಡಮ್. ಏಕೆಂದ್ರೆ ನಾವೀಗ ಇದೊಂದು ಜಾತ್ರೆಲಿ ಬೇಕಾದ್ರೆ ಉದಾಹರಣೆ ತಗೋಬಹುದು.
ಹಾ ಹ್ಮ್ ಹ್ಮ್
ಏನಕ್ಕೆ ಅಂದ್ರೆ ಹೋದ ವರ್ಷ ಜಾತ್ರೆ ನಡೆದಿದ್ರೆ ಅರ್ಧ ಪರ್ಸೆಂಟ್ ಜಾನುವಾರುಗಳು ಬಂದಿರಲಿಲ್ಲ,
ರಾಸುಗಳಿಲ್ಲ.
ಹ್ಮ್
ಈ ಅರ್ಧ ಪರ್ಸೆಂಟ್ ಬಂದಿರಲಿಲ್ಲ.
ಹ್ಮ್
ಈ ಸರಿ ನೋಡ್ಬೇಕು ಅಂದ್ರೆ ಇಡೀ ಜಾತ್ರೆ ಹೋದ ಸರಿ ಒಂದು ಐವತ್ತರಿಂದ ಅರವತ್ತು ಪರ್ಸೆಂಟ್ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ನೆಕ್ಸ್ಟ್ ವರ್ಷ ಅಷ್ಟರಲ್ಲಿ ಇನ್ನೂ ತರ್ಟಿ ಪರ್ಸೆಂಟ್ ಜಾಸ್ತಿ ಆಗ್ಬೋದು.
ಹ್ಮ್ ಹ್ಮ್
ಯಾಕೆಂದ್ರೆ ನಿಮ್ಮಂತ ಚಾನೆಲ್ ಮೀಡಿಯಾದವರು ಅದನ್ನ ನೋಡಿ, ಈಗ ನಮ್ಮ ಗುರುದೇವರು ಇವ್ರು ಬೆಳೆಕೆರೆಯವರು, ಇವ್ರು ಏನ್ ಹೇಳಿದ್ರು, ನಿಮ್ಮ ಮೇಡಮ್ ಚಾನಲ್ ನೋಡ್ತಾ ಇರ್ತೀವಿ, ಇದೆಲ್ಲ ನೋಡಿ ನೋಡಿ ನಮಗೂ ಕಟ್ಟಬೇಕು ಅನ್ನೋದು ಆಸೆ ಇದೆ, ನಾವು ಮಾಡ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹಾ ಹಾ
ಈ ತರದವರು ತುಂಬಾ ಜನ ಮುಂದೆ ಬಂದಿದ್ದಾರೆ.
ಹ್ಮ್ ಹೌದು. ಹ್ಮ್
ತುಂಬಾ ಜನ ಮುಂದೆ ಬಂದು ಎಲ್ಲ ದೊಡ್ಡವರು ಎಲ್ಲ ಮಕ್ಕಳುಗಳಿಗೆ ದಾರಿ ತೋರಿಸೋ ರೀತಿ ಈ ಚಾನೆಲ್ ಆ ರೀತಿ ದಾರಿ ತೋರಿಸ್ತಾ ಇದೆ.
ಹ್ಮ್
ಈಗ ಹೇಗೆಂದ್ರೆ ಎಲ್ಲರಿಗೂ ಕಟ್ಟಬೇಕು ಒಂದು ಆಸೆ ಇರುತ್ತೆ, ನಾವು ಜಾತ್ರೆ ಕಟ್ಟಿ ಒಂದ್ ಹೆಸರು ಮಾಡ್ಬೇಕು, ಬಸವಣ್ಣನ ಸೇವೆ ಮಾಡ್ಬೇಕು ಅನ್ನೋದೊಂದು ಇವಾಗ ಪ್ರತಿಯೊಬ್ಬರಿಗೂ ಬರ್ತಾ ಇದೆ ಅಂತ ನಾವು ಅನ್ಕೊಂಡಿದೀವಿ ಮೇಡಮ್ ಈಗ.
ಹ್ಮ್ ಹ್ಮ್ ಹೌದು, ತುಂಬಾ ಇನ್ಸ್ಪೈರ್ ಮಾಡ್ತದೆ ಅಂತ ಹೇಳ್ತಾರೆ ಮೀಡಿಯಾಗಳಲ್ಲಿ ನೋಡಿ ನೋಡಿ ತುಂಬಾ ಇನ್ಸ್ಪೈರ್ ಆಗ್ತದೆ.
ಹೌದೌದು ಹೌದೌದು ಹೌದು, ಅದರಲ್ಲಿ ಟೂ ಹಂಡ್ರೆಡ್ ಪರ್ಸೆಂಟ್ ಸತ್ಯ ಮೇಡಮ್ ಅದು.
ಸಾಕದ್ ಹೌದು, ಸಾಕೋದಕ್ಕೆ ನಾವು ಸಾಕ್ಬೇಕು ಅನ್ನೋಂತ ಒಂದು ಖುಷಿ ಅನಿಸ್ತಾ ಇದೆ.
ಹಾ ಹೌದು, ಒಂದು ಖುಷಿ ಅನ್ಸ್ತದೆ.
ಇಂಪ್ರೂವ್ಮೆಂಟ್ ಆಯ್ತಾ ಅದು ಒಂದ್ ಸ್ವಲ್ಪ
ಓಕೆ,
ಪ್ರತಿದಿನ ಮುಂದೆ ನೋಡ್ತಾ ಇದ್ದ ನೋಡ್ತಾ ಇದ್ದಂಗೆ ಸ್ವಲ್ಪ ಜನ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಈ ಜಾತ್ರೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇದು ಎಷ್ಟು ಫುಲ್ ರಶ್ ಆಗಿದೆ.
ಹೌದೌದು. ಸೊ ಆಕ್ಚುಲಿ ಎರಡು ಅನೌನ್ಸ್ಮೆಂಟ್ ವಿಡಿಯೋ ಮಾಡಿದ್ದು ಕೂಡ ಮುಡುಕುತೊರೆ ಜಾತ್ರೆದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ಸಿಕ್ಕಾಪಟ್ಟೆ ಜನಗಳಿಗೆ ರೀಚ್ ಆಗಿತ್ತು ಅನೌನ್ಸ್ಮೆಂಟ್ ವಿಡಿಯೋ ಕೂಡ.
ತಿರ್ಗಾ
ಸೊ ನಮಗೂ ಕೂಡ ತುಂಬಾ ಖುಷಿ ಇದೆ. ಸೊ ಸಾಕಷ್ಟು ಜನ ಸೇರಿರೋದು, ದನ ಸೇರಿರೋದು ಕೂಡ ಸಿಕ್ಕಾಪಟ್ಟೆ ಖುಷಿ ಇದೆ. ಇದೇ ರೀತಿ ಎಲ್ಲಾ ಜಾತ್ರೆಗಳು ಕೂಡ ಇಷ್ಟೇ ದೊಡ್ಡ ಯಶಸ್ವಿ ಆದ್ರೆ ನಾವು ಮಾಡ್ತಾರಂತ ಒಂದು ಕೆಲ್ಸಕ್ಕೂ ಕೂಡ ತುಂಬಾ ಖುಷಿ ಸಿಗುತ್ತೆ, ಪ್ರೋತ್ಸಾಹ ಸಿಗುತ್ತೆ ಅಂಡ್ ಖುಷಿ ಕೂಡ ಸಿಗುತ್ತೆ.
ಪ್ರೋತ್ಸಾಹ ಪ್ರೋತ್ಸಾಹ ಸಿಕ್.
ಇಲ್ಲ ಮೇಡಮ್, ನೀವು ಇದೇ ಈ ಜಾತ್ರೆ ಹೇಗೆ ಈಗ ನಾವು ಬನ್ನೂರಲ್ಲೂ ಮಾಡಬೇಕು ಅಂತ ಈಗ ಒಂಬತ್ತನೇ ತಾರೀಕು ಅದನ್ನ ಅನೌನ್ಸ್ ಮಾಡ್ಬೇಕು.
ಹ್ಮ್
ಇವಾಗ ಅನೌನ್ಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹಾ
ಇವಾಗ ಒಂಬತ್ತರಿಂದ ಕಮೆನ್ಸ್ ಆಗುತ್ತೆ. ಅದನ್ನ ಶೀಘ್ರದಲ್ಲೇ ಜಸ್ಟ್ ಇವಾಗ ಒಂದು ಹಾಫ್ ಆಫ್ಟರ್ನೂನ್ ಮಧ್ಯಾಹ್ನ ಎಲ್ಲ ಅದನ್ನ ಅನೌನ್ಸ್ ಚಾನೆಲ್ ಮುಖಾಂತರನೇ ಅನೌನ್ಸ್ ಮಾಡ್ಬೇಕು ಅಂತ ಮಾಡಿದ್ವಿ.
ಓಕೆ
ಅದು ಪ್ರತಿಯೊಬ್ಬರು ರೀಚ್ ಆಗಿ ಎಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಅದು ನಿಂತೋಗಿದ್ದಂತ ಜಾತ್ರೆ, ಅದು ಹೆಚ್ಚಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರ್ಬೇಕು ಜನ.
ಹ್ಮ್ ಓಕೆ ಹಾ
ಹಾ ಅದಕ್ಕೋಸ್ಕರ ನಾವೀಗ ಅದನ್ನ ಚಿನ್ನ ಇಟ್ಟು ಈ ಸರಿ ಜಾತ್ರೆನ ಕಮೆನ್ಸ್ ಮಾಡಿ ಪ್ರಾರಂಭ ಮಾಡ್ಬೇಕು ಅಂತ ಮಾಡಿದೀವಿ.
ಹ್ಮ್
ಶೀಘ್ರದಲ್ಲೇ ಅದನ್ನ ಅನೌನ್ಸ್ ಮಾಡ್ತೀವಿ ಇವಾಗ.
ಹ್ಮ್ ಖಂಡಿತ ಸರ್. ಸೊ ಎಲ್ಲ ಜಾತ್ರೆಗಳಂತೆ ಬನ್ನೂರು ಜಾತ್ರೆ ಕೂಡ ತುಂಬಾ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗಲಿ ಅಂತ ನಾವು ಕೂಡ ಆಶಿಸ್ತೀವಿ. ಸೊ ಇದೇ ರೀತಿ ನಿಮ್ಮ hallikar ಪ್ರೀತಿಯನ್ನ ಮುಂದಿನ ದಿನಗಳಲ್ಲೂ ಮುಂದುವರ್ಸ್ಕೊಂಡು ಹೋಗಿ, ಸೊ ಇದೇ ರೀತಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ. Thank you sir, thank you so much.
ಹಾ ಹೌದು.
Narasipura taluk Mallikarjuna Swamy ದೇವಸ್ಥಾನ ಅಂದ್ರೆ ಬಹಳ ಪ್ರಸಿದ್ಧವಾದದ್ದು.
ಹಾ ಹ್ಮ್
ಇಲ್ಲಿಗೆ ಇದು ಬೆಂಡ್ರೋಡಿ ದೇವರುಗಳ ಸಹಿತ ಬಳ್ಳೆಕೆರೆ, ಶ್ರೀರಂಗಪಟ್ಟಣ ತಾಲೂಕು ಅರಕೆರೆ ಹೋಬಳಿ ಬಳ್ಳೆಕೆರೆ ಉಚ್ಚರಾಯ ಸ್ವಾಮಿ ಬಸವ ಪೂಜೆ ಸಹಿತ ಎಂಟು ಕೂಟ ಸೇರುವಂತ ಜಾತ್ರೆ ಇದು. ಈ ಜಾತ್ರೆಗೆ ನಾವು ಸುಮಾರು, ನನಗೆ ಈಗ ಎಪ್ಪತ್ತು ವರ್ಷ, ಇಲ್ಲಿಗೆ ನಾವು ನಾನು ನಲ್ವತ್ತು ವರ್ಷದಿಂದ ಬರ್ತಾ ಇದ್ದೀನಿ, ಹೋಯ್ತಾ ಇದ್ದೀನಿ. ನಾವು ದನಗಳು ಕಟ್ಟಿದ್ದು, ಇತ್ತೀಚೆಗೆ ಮಕ್ಕಳು ಮಾಡ್ತಾ ಇಲ್ಲ, ಅವ್ರಿಗೊಂದು ಪ್ರೋತ್ಸಾಹ ಮಾಡಿ ಹೇಳ್ತಾ ಇದ್ದೀವಿ. ಜಾತ್ರೆ ವೈಭವ ಬಹಳ ಜೋರಾಗಿದೆ. ನಮ್ಮ ಸಿದ್ದೇಶ್ವರ ರೈಸ್ ಮಿಲ್ ಮಾಲೀಕರಾದ ಸಿದ್ದರಾಮಣ್ಣವರು ಎರಡು ಅವ್ರ ತಂದೆ ಮಾಡ್ತಾ ಇದ್ರು, ಆಗ ಬರ್ತಾ ಇದ್ದೋ ಹೋಯ್ತಾ ಇದ್ದೋ. ಈಗ ಇವರು ಒಂದೆರಡು ಮೂರು ವರ್ಷದಿಂದ ಇವರು ಮಾಡ್ತಾ ಇದ್ದಾರೆ. ಇದೇ ರೀತಿ ಹೈನುಗಾರಿಕೆ ಮಾಡಬೇಕು ಅಂತ ಎಲ್ರಿಗೂ ಸಂತೋಷ, ನಮಗೂ ಸಂತೋಷ.
ಓಕೆ
ಜಾತ್ರೆ ನೋಡಿ ಬಹಳ ವೈಭವ.
ಹಾ ಹಾ ಹಾ
ಈಗ ಬನ್ನೂರು ಸಿ ಎಳಮ್ಮನ ಜಾತ್ರೆನೂ ಶುರುವಾಗುತ್ತೆ.
ಹ್ಮ್
ಎಲ್ಲ ಕಡೆನೂ ಜಾತ್ರೆಗಳು ಚೆನ್ನಾಗಿ ನಡೀತಾ. ಈಗ ಚುಂಚನಕಟ್ಟೆಗೆ ಹೋಗಿದ್ದೆ, ಅಲ್ಲೂ ನೋಡ್ಕೊಂಡು ಬಂದೆ.
ಹಾ ಓಕೆ ಹಾ thank you sir, thank you so much.
ಇಷ್ಟು ನನ್ನ ಅಭಿಪ್ರಾಯ.